ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತರ್ಣವಂ. ಕೃಷ್ಣಾಮೃತ ಮಹಾರ್ಣವದ ಅನೇಕ ಸಾಲುಗಳಲ್ಲಿ ಅನೇಕ ಪೌರಾಣಿಕ ಮೂಲ ತತ್ವಗಳ ಬಗ್ಗೆ ನಿರೂಪಣೆ ಮಾಡಿದ್ದು ನಮಗೆ ಕಾಣಿಸ್ತಾ ಇತ್ತು. ಅದರದ್ದೇ ಇನ್ನೊಂದು ಮುಂದಿನ ಮಾತು, ಸ್ವಮಾತರಂ ಪರಿತ್ಯಜ್ಯ ಸ್ವಪಾಕೀಂ ವಂದತೆ ಯಥಾ ತಥಾ ಹರಿಂ ಪರಿತ್ಯಜ್ಯ ಯೋನ್ಯಂ ದೇವಮುಪಾಸತೆ. ತನ್ನ ಹೆತ್ತು ಹೊತ್ತು ಸಾಕಿದ ತಾಯಿಯನ್ನ ತೊರೆದು ತನಗೆ ಸಂಬಂಧವೇ ಇಲ್ಲದ ಅತ್ಯಂತ ಕ್ರೂರಿಯಾದ, ತನಗೇನು ತಕ್ಷಣದ ಭೋಗವನ್ನ ಅನುಕೂಲವನ್ನ ಮಾಡಿಕೊಟ್ಲು ಅನ್ನುವ ಕಾರಣಕ್ಕೆ ಅವಳನ್ನೇ ಸ್ವಪಾಕೀಂ ಅಂದ್ರೆ ಒಂದು ರೀತಿ ದುಷ್ಟ ಸ್ವಭಾವ ಅಂತ, ಹ್ಮ್ ಯಾವ ಪ್ರಾಣಿಯನ್ನು ಕಂಡ್ರೂ ಬಿಡಲ್ಲ ಅಂತಹ ಸ್ವಾರ್ಥಿಯಾದವಳು ಇವನಿಂದ ಏನು ಉಪಕಾರ ಇದೆ ಅಂತ ಇವಳಿಗೆ ಇವನಿಗೆ ಫೇವರ್ ಆಗಿ ನಿಂತಿದ್ದಾಳೆ ಅನ್ನುವ ಒಂದೇ ಕಾರಣಕ್ಕೆ ತನ್ನ ತಾಯಿಯನ್ನೇ ತ್ಯಾಗ ಮಾಡಿ, ಅದಕ್ಕೆ ಸ್ವಮಾತರಂ ತನ್ನ ವಸ್ ತನ್ನ ಕುಡಿ ಇದು ತನ್ನ ಜೀವನದ ಭಾಗ ಅಂತ ಭಾವಿಸಿದ ತಾಯಿಯನ್ನ ತೊರೆದು ಇನ್ಯಾರೋ ಒಬ್ಬಳನ್ನ ತನ್ನ ತಾಯಿ ಅಂತ ಅನ್ನುವ ಹಾಗೆ, ಇದು ಒಂದು ರೀತಿ ತನ್ನ ದೇಶವನ್ನ ಬಿಟ್ಟು ಬೇರೆ ದೇಶಕ್ಕೆ ಜಿಂದಾಬಾದ್ ಅಂತ ಹೇಳುವ ದುಷ್ಟ ಮನಸ್ಸಿನ ಹ್ಮ್ ಸ್ವಭಾವವನ್ನು ಇದು ಪರಿಚಯ ಮಾಡಿಕೊಡುತ್ತೆ. ಉಂಡು ತಿಂಡು ತಿಂದು ಬೆಳೆದಿದ್ದು ಈ ದೇಶದಲ್ಲಿ, ಈ ಈ ಧರ್ಮದಿಂದ ಅನುಕೂಲ ಪಡ್ಕೊಂಡಿದ್ದು, ಆದ್ರೆ ಆ ದೇಶದ ಆ ಏಳಿಗೆಗಾಗಿ ಶ್ರಮಿಸುವಂತಹ ಅವ್ಯವಸ್ಥಿತ ಚಿತ್ತರನ್ನ ಕುರಿತಾಗಿ ಈ ಮಾತು ಹೇಳಿದ್ದು. ಸ್ವಮಾತರಂ ಪರಿತ್ಯಜ್ಯ ಸ್ವಪಾಕೀಂ ವಂದತೆ ಯಥಾ ತಥಾ ಹರಿಂ ಪರಿತ್ಯಜ್ಯ ಯೋನ್ಯಂ ದೇವಮುಪಾಸತೆ. ತನ್ನ ತಾಯಿಯನ್ನೇ ದೂರ ಇಟ್ಟು ಅವಳನ್ನ ಕಷ್ಟಪಡಿಸಿ ಎಲ್ಲೋ ಆ ವೃದ್ಧಾಶ್ರಮದಲ್ಲಿ ಇಟ್ಟು ಬಿಟ್ಟಿದ್ದಾನೆ. ಆದ್ರೆ ಇನ್ಯಾರೋ ಬ ಅಂದ್ರೆ ಆ ಅನಾಥರು ಅಂತ ಅನ್ನೋ ರೀತಿಯಲ್ಲೋ ಅಥವಾ ತನಗೆ ಯಾರೋ ಉಪಕಾರ ಮಾಡಿದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ ಅವರಿಗೆ ವಿಶೇಷ ಆದರ ತೋರಿ ಅವರನ್ನ ತನ್ನ ರಕ್ಷಣೆಯಲ್ಲಿ ಇರಿಸಿಕೊಂಡಿದ್ದಾನೆ ಅಂತಂದ್ರೆ, ವಂದಿಸಿ ಅವರನ್ನ ಗೌರವಿಸ್ತಾನೆ ಅಂತಂದ್ರೆ, ಅವನ ಹಾಗೇನೆ ಉಳಿದ ದೇವತೆಗಳಲ್ಲಿರುವ ಪ್ರೀತಿ ಅದು ಪರಮಾತ್ಮನ ಪ್ರೀತಿಗೆ ವಿರುದ್ಧವಾಗಿದ್ರೆ ಅದಕ್ಕೆ ಇದೇ ಅರ್ಥ ಆಗತ್ತೆ. ಎಲ್ಲ ದೇವತೆಗಳನ್ನು ಪ್ರೀತಿಸ್ಬೇಕಾದ್ರೆ ಪರಮಾತ್ಮನನ್ನ ವಿರೋಧಿಸಿ ಪ್ರೀತಿಸುವುದರಲ್ಲಿ ಏ ಅದು ಕಂಡ್ರೆ ಆಗಲ್ಲ. ಕೆಲವರಿಗೆ ಕೆಲವು ಆ ಶಬ್ದಗಳು ಕಂಡ್ರೆ ಆಗಲ್ಲ. ಕೆಲವು ರೋ ರೋಗಗ್ರಸ್ತ ಶಬ್ದಗಳಿದ್ದಾವೆ ಕೆಲ ಕೆಲವರ ಬದುಕಿಗೆ. ಆ ಶಬ್ದ ಬಂದ್ರೆ ಅದರ ಅರ್ಥನೂ ಗೊತ್ತಿರ್ಬೇಕಾಗಿಲ್ಲ, ಅದರ ಹಿನ್ನೆಲೆನೂ ಗೊತ್ತಿರ್ಬೇಕಾಗಿಲ್ಲ, ಅದರ ನಿಜವಾದ ಉದ್ದೇಶ ಏನು ಅಂತನೂ ಪರಿಚಯ ಇರುವುದಿಲ್ಲ. ಶಬ್ದ ಕೇಳಿದ ತಕ್ಷಣ ಅದು ನಮ್ಮನ್ನ ಹಿಂಸೆ ಮಾಡ್ಲಿಕ್ಕೋಸ್ಕರನೇ ಇದೆ, ನಮ್ಮದೇ ಧರ್ಮದ ಆ ರೀತಿ ರಿವಾಜುಗಳ ಬಗ್ಗೆ ತೀರಾ ಅನಾದರ, ತೀರಾ ಯಾವುದು ಆ ಶಾಸ್ತ್ರೀಯವಲ್ಲದೆ ಕೆಲವೊಂದ್ ಸರ್ತಿ ಯಾರದ್ದೋ ಎಡವಟ್ಟುಗಳಿಂದ ಕೆಲವು ನಡೆದಿರುತ್ತೆ, ಇಲ್ಲ ಅಂತಿಲ್ಲ. ಆದ್ರೆ ಅದನ್ನ ಬಿಟ್ಟು ಮೂಲದಲ್ಲಿ ಯಾವುದು ಎಲ್ಲರಿಗೂ ಅನುಕೂಲವಾಗುವ ರೀತಿಯಲ್ಲಿ ಶಾಸ್ತ್ರದ ನಿಯಮಾವಳಿಗಳು ಏನಿದೆಯೋ ಅದನ್ನು ಸರಿಯಾಗಿ ತಿಳ್ಕೊಳ್ಳದೆ ಅದರ ವಿರುದ್ಧ ಸೆಟೆದು ನಿಲ್ಲುವಂತಹ ಮೂರ್ಖತನ ಯಾರದ್ದಿರುತ್ತೋ ಅವರೆಲ್ಲರನ್ನೂ ಕುರಿತು ಒಟ್ಟಿಗೆ ಈ ಮಾತು ಹೇಳ್ತಾ ಇದೆ. ಶುಪಾಕೀಂ ವಂದತೆ ಯಥಾ, ಅದು ಮೂರ್ಖತನದ ಪರಮಾವಧಿ. ತನ್ನ ಧರ್ಮ, ತನ್ನ ತಾಯಿ ಯಾವತ್ತೂ ಯಾವುದು ಮೂಲದಲ್ಲಿ ಒದಗಿ ಬಂದಿದೆಯೋ ಅದು ಮತ್ತೆ ಬದಲಾಗ್ಲಿಕ್ಕೆ ಸಾಧ್ಯ ಇಲ್ಲ. ಸ್ವಭಾವದಲ್ಲಿ ಹೇಗೆ ಅದನ್ನು ಬದಲಾಯಿಸ್ಲಿಕ್ಕೆ ಸಾಧ್ಯ ಇಲ್ವೋ ಹಾಗೆ ಆ ಅದೇ ರೀತಿ ಆ ದೇಹಕ್ಕೆ ಸಂಬಂಧಪಟ್ಟ ತಾಯಿಯನ್ನ ಆ ಪರಿಸರಕ್ಕೆ ಪಣ್ ಸಂಬಂಧಪಟ್ಟ ದೇಶದ, ಈಗ ಅದು ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ಅವನು ಎಲ್ಲಿ ಹುಟ್ಟಿ ಬೆಳೆದು ಬಂದಿರ್ತಾನೋ ಅವನಿಗೆ ಮದ್ದಿಗೆ ಆ ಜಾಗದಿಂದಲೇನೆ ಸಿಕ್ಕಿದ ಪದಾರ್ಥಗಳು ಕೆಲಸ ಮಾಡುವಷ್ಟು ವೇಗವಾಗಿ ಇನ್ನೆಲ್ಲಿಂದಲೂ ಅದನ್ನ ತಂದ್ರೆ ಅದಷ್ಟು ಸುಖರವಾಗಿ ಅವನಿಗೆ ಆ ಅನಾರೋಗ್ಯದ ಪರಿಹಾರವನ್ನ ಕೊಡಲ್ಲ. ನೀವು ಆಹಾರ, ನಿಮ್ಮ ಮೂಲ ಆಹಾರ ಏನು ಅದನ್ನೇ ಹೆಚ್ಚು ಬಳಸಿ, ನೀವು ಇನ್ನೆಲ್ಲೋ ಬಂದು ಇದ್ಯಾವುದೋ ಬೇರೆದನ್ನು ಬಳಸಿದ್ದಕ್ಕೇನೆ ಇಷ್ಟೆಲ್ಲ ಏರುಪೇರಾಗಿರುವುದು ಅಂತ ಸರಿಯಾಗಿ ತಿಳಿದ ವೈದ್ಯರು ಕೂಡ ಈ ಮಾತನ್ನ ಒತ್ತಿ ಹೇಳ್ತಾರೆ. ಅಂದ್ರೆ ಇದೆಲ್ಲವೂ ಕೂಡ ಸೂಕ್ಷ್ಮವಾದ ಅಂಶ, ಸೂಕ್ಷ್ಮವಾದ ತಿಳುವಳಿಕೆ. ಇದೇ ರೀತಿ ದೇವತಾ ತತ್ವಗಳಲ್ಲಿಯೂ ಕೂಡ ದೇವತಾನುಕೂಲತೆಗಳನ್ನ ನಾವು ಅನುಭವಿಸುವಾಗ ಅಷ್ಟೆಲ್ಲ ಎಚ್ಚರ ಇರಬೇಕು. ಯಜ್ಞಶಿಷ್ಟಾಶನ ಸಂತೋ ಮುಚ್ಚಂತೆ ಸರ್ವಕಿಲ್ಬಿಷೈಹಿ. ಯಾಕಂದ್ರೆ ಪರಸ್ಪರಂ ಭಾವಯಂತಹ ಶ್ರೇಯಃ ಪರಮವಾಪ್ಸ್ಯಥ ಅಂತ ಒಂದ್ ಕಡೆ ಹೇಳಿ, ಮತ್ತೆ ಎಲ್ಲ ದೇವತೆಗಳಿಗೆ ಅರ್ಪಿಸುವಾಗ ಅದರಲ್ಲಿ ಯಜ್ಞಶಿಷ್ಟ ಅಂತಾನೆ ಚಿಂತಿಸ್ಬೇಕು ಅಂತ ಒಂದು ಎಚ್ಚರವನ್ನು ಕೊಟ್ಟಿದ್ದಾನೆ ಕೃಷ್ಣ. ಯಜ್ಞಶಿಷ್ಟ ಅಂತಂದ್ರೆ ಇದು ಭಗವಂತನಿಗೆ ನಿವೇದಿಸಿದ್ದು, ಭಗವಂತನಿಗೆ ನಿವೇದಿಸಿದ್ದನ್ನೇ ನಾವೆಲ್ಲರೂ ಕೂಡ ಹಂಚಿಕೊಂಡು ಪ್ರಸಾದವಾಗಿ ಸ್ವೀಕರಿಸಬೇಕು ಹೊರತು ನನಗೆ ಅಂತ ಯಾವತ್ತು ಯಾವುದನ್ನು ಮಾಡಿಕೊಂಡು ಅವು ಉಣ್ಣುವುದಲ್ಲ ಅನ್ನುವ ಮಾತು ಬಂದ ಹಾಗೇನೆ ತನಗೆ ಸಂಬಂಧಪಟ್ಟ ದೇವತೆಯಾಗಿರುವಂತಹ, ಅಂದ್ರೆ ಬಂದುಕಿಗೆ ಶ್ರೇಯಸ್ಸನ್ನ ಕೋರುವ ತಾಯಿಯನ್ನ ತೊರೆದು ಬೇರೆಯವರಲ್ಲಿ ಆ ಗೌರವ ಭಾವವನ್ನ ಸ್ತುತಿಯನ್ನಾಗಲಿ ಅಭಿವಾದನೆಯನ್ನಾಗಲಿ ಮಾಡುವುದಾಗಲಿ ಇದು ಹೇಗೆ ಒಂಥರ ಅಸಹಜ ಅಂತ ಅನ್ಸುತ್ತೋ ಅದೇ ರೀತಿ ಉಳಿದ ದೇವತೆಗಳಲ್ಲಿ ಉಪಾಸನೆ ಅಂತ ಅನ್ನೋದು ಅಂದ್ರೆ ಈ ತಪ್ಪು ಅಂತ ಹೇಳಲಿಲ್ಲ, ಇದನ್ನ ವಿರೋಧಿಸಿ ಮಾಡಬಾರ್ದು ಅಂತ ಹೇಳಿದ್. ಈಗ ತಾಯಿಯನ್ನ ನಮಿಸುವವನು ಬೇರೆ ಯಾವುದೇ ಹೆಣ್ಮಕ್ಳನ್ನ ಗೌರವಿಸಬಾರ್ದು ಅಂತ ಅದ್ರ ಅರ್ಥನ ಯಾರಾದ್ರೂ ಹೀಗೆ ಅರ್ಥ ಮಾಡ್ತಾರೆ ಅಂದ್ರೆ ಅವರನ್ನ ಏನ್ ಹೇಳ್ಬೇಕು? ಹಾಗ ಅರ್ಥ ಅಲ್ಲ ಅದು. ಬಿಡಬಾರ್ದು ಅನ್ನೋದು ಮುಖ್ಯ, ಪ್ರಧಾನ ಯಾವುದು ಅಂತ ಗೊತ್ತಿರಬೇಕು ಅನ್ನೋದು ತಾತ್ಪರ್ಯ. ತಾಯಿಯ ಸ್ಥಾನವನ್ನ ತಾಯಿಯೇ ತುಂಬಲಿಕ್ಕೆ ತುಂಬಬೇಕು ಹೊರತು ಆ ಶರೀರ ಕೊಟ್ಟವಳೇ ನಿಜವಾಗಿ ಜೆನೆಟಿಕಲ್ ಈ ಶರೀರಕ್ಕೆ ಕಾರಣಳಾದವಳು ಅನ್ನೋ ಕಾರಣಕ್ಕೆ ಮುಂದಿನ ಜನ್ಮದಲ್ಲಿ ಅವಳು ಅಲ್ಲ ಬಿಡಿ, ಮುಂದಿನ ಜನ್ಮಕ್ಕೆ ಆ ಅವಳನ್ನ ಮತ್ತೆ ಗೌರವಿಸ್ಬೇಕು ಅಂತ ಅಂದ್ರೆ ಆ ಋಣ ಇದ್ದೇ ಇರುತ್ತೆ. ಈಗ ಕೊಟ್ಟ ಋಣ ಆಗ್ಲೂ ಮುಂದುವರಿಯತ್ತೆ. ಅದು ಆ ಜನ್ಮ ಬಂದದ್ರಿಂದ ಕರ್ಮ ಆಗಿ ಈ ಜನ್ಮ ಬಂತು ಅಂತ ಒಂದು ದೂರದ ನಿರಂತರವಾದ ಸಂಬಂಧ ಎಲ್ಲಾ ಶರೀರಕ್ಕೂ ಒಂದ್ ಕಡೆಯಿಂದ ಇದ್ದೇ ಇರುತ್ತೆ. ಆದ್ರೆ ಆ ಶರೀರದ ನೇರ ಸಂಬಂಧ ಇರುವಾಗ ಅದನ್ ತ್ಯಾಗ ಮಾಡಿ ಬೇರೆದಕ್ಕೆ.